ನಮಸ್ತೆ, welcome back to my channel. ಇವತ್ತು ಅವರೆಕಾಳನ್ನ ಬಳಸಿ ಒಂದು ಬಿಸಿ ಬಿಸಿ ಪೊಂಗಲ್ ಮಾಡ್ತಾಯಿದ್ದೀನಿ. ಇದನ್ನು ಅವರೆಕಾಳು ಸೀಸನ್ ಮುಗಿಯೋ ಅಷ್ಟರೊಳಗೆ ಮಿಸ್ಸೇ ಮಾಡಬೇಡಿ. ಒಂದು ಸಲ ಈ ರೀತಿ ಒಂದು ಅವರೆಕಾಳು ಅಥವಾ ಅವರೆಬೇಳೆ ಹಾಕಿ ಒಂದು ಪೊಂಗಲ್ ಮಾಡಿ ನೋಡಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ, ನೈಟ್ ಡಿನ್ನರ್ಗೆ, ಈ ಚಳಿಗೆ ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ. ಇದು ಬಾಕ್ಸ್ಗೆಲ್ಲ ಅಷ್ಟು ಚೆನ್ನಾಗಿರಲ್ಲ, ನಿಮಗೆ ಗೊತ್ತಿರೋಂಗೆ ತಣ್ಣಗಾದರೆ ಚೆನ್ನಾಗಿರಲ್ಲ. ಎಷ್ಟು ಬಿಸಿ ಬಿಸಿ ಇರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಅವರೆ ಅವರೆಕಾಳು ಸೀಸನ್ ಮುಗಿಯೋ ಅಷ್ಟರೊಳಗೆ ಮಿಸ್ ಮಾಡದೆ ಟ್ರೈ ಮಾಡಿ. ಇಲ್ಲಿ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಹೆಸ್ರುಬೇಳೆ ತೊಗೊಳ್ತಾ ಇದ್ದೀನಿ. ಹೆಸ್ರುಬೇಳೆನ ಈಗ ಒಂದು ಸಣ್ಣ ಉರಿನಲ್ಲಿ ಒಂದು ತುಂಬ ಈಗ ಹೆಸ್ರುಬೇಳೆ ಪಾಯಸಕ್ಕೆಲ್ಲ ಫ್ರೈ ಮಾಡ್ತೀವಲ್ಲ, ಹಾಗೆ ಫ್ರೈ ಮಾಡಬಾರ್ದು. ಮತ್ತು ಎಣ್ಣೆ ತುಪ್ಪ ಏನೂ ಹಾಕ್ಕೊಳ್ಳೋದು ಬೇಡ, ಹಾಗೆ ಡ್ರೈ ಆಗಿ ಈ ರೀತಿ ರೋಸ್ಟ್ ಮಾಡ್ಕೋಬೇಕು. ಒಂದು ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಒಂದು ಎರಡು ನಿಮಿಷ ಸಣ್ಣ ಉರಿನಲ್ಲಿ ಈ ರೀತಿ ಫ್ರೈ ಮಾಡಿ ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಾವಿಗೆ ಸರಿಯಾಗಿ ಬಿಡುತ್ತೀಗ. ಇಲ್ಲಿ ನಾನೇನು ಒಂದು ಮುಕ್ಕಾಲು ಕಪ್ನಷ್ಟು ಹೆಸ್ರುಬೇಳೆ ತೊಗೊಂಡಿದ್ದೀನಿ, ಅದಕ್ಕೀಗ ನಾನು ಒಂದು ಕಪ್ನಷ್ಟು ರೈಸ್ ತೊಗೊಳ್ತಾ ಇದ್ದೀನಿ. ನೀವು ಎನಿ ರೈಸು, ಏನದು ಸೋನಾ ಮಸೂರಿ ರೈಸ್ ತೊಗೋಬೋದು, ಇಲ್ಲ ರೇಷನ್ ಅಕ್ಕಿ ತೊಗೋಬೋದು, ಅಂದರೆ ದಪ್ಪ ಅಕ್ಕಿ ಯಾವ್ದು ತೊಗೊಂಡ್ರೂ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ ನಂತರ ಇಲ್ಲಿ ನಾನು ನಾಲ್ಕು ಕಪ್ನಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಒಂದು ಕಾಲು ಸ್ಪೂನಷ್ಟು ಜೀರಿಗೆನ ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡಿ ಇದನ್ನು ಎರಡು ಪ್ರೆಷರ್ ಕೂಗಿಸ್ಕೊಂಡ್ರೆ ಸಾಕು. ಮತ್ತು ನೀರು ಯಾಕೆ ಜಾಸ್ತಿ ಬಳಸಬೇಕಂದ್ರೆ ಅದು ಎಷ್ಟು ಮೆತ್ತಗೆ ಬೇಯುತ್ತೆ ಅಷ್ಟು ಚೆನ್ನಾಗಿರುತ್ತೆ ಪೊಂಗಲ್ಲು. ನಾನಿಲ್ಲಿ ಒಂದು ಕಪ್ನಷ್ಟು ಸಿಪ್ಪೆ ತೆಗ್ದಿರೋ ಅಂತ ಇಸ್ಕಿದ ಅವರೆಕಾಳು ತಗೊಳ್ತಾ ಇದ್ದೀನಿ. ಅದಿಲ್ಲ ಅಂದರೆ ನಾರ್ಮಲ್ಲು ಅವರೆಕಾಳು ಬರುತ್ತಲ್ಲ, ಅದನ್ನೇ ಕುಕ್ಕರಲ್ಲಿ ಬೇಯಿಸ್ಕೋಬೋದು. ಅವಾಗ ಇದನ್ನು ಬೇಳೆನ ಕುಕ್ಕರ್ಗೆ ಹಾಕ್ಬಿಟ್ರೆ ಫುಲ್ ಸ್ಮ್ಯಾಶ್ ಆಗುತ್ತೆ ಅಂತ ನಾನು ಇದನ್ನು ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿ ಕರೆಕ್ಟ್ ಅದಕ್ಕೆ ಬೇಯಿಸ್ಕೋಬೇಕು. ಇದನ್ನು ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಅವರೆಕಾಳು ಅವರೆಬೇಳೆ ಇಲ್ಲ ಅಂದರೆ ನೀವು ಅವರೆಕಾಳು ಹಾಕೋದಾದರೆ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಡ್ಬಿಡಿ, ಕರೆಕ್ಟ್ ಅದಕ್ಕೆ ಬೇಯುತ್ತೆ ಅವಾಗ ಅದು. ಬಟ್ ಈ ಥರ ಅವರೇ ಬೇಳೆಲಿ ಮಾಡಿ ನಿಜ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ನಂತರ ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಅಡುಗೆ ಎಣ್ಣೆ, ಜೀರಿಗೆ, ಸ್ವಲ್ಪ ಗೋಡಂಬಿ ಮತ್ತು ಚಿಕ್ಕದಾಗಿ ಕಟ್ಟಿರೋ ಕಟ್ ಮಾಡಿರೋ ಅಂಥ ತೆಂಗಿನಕಾಯಿ ಪೀಸ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಬೇಡ ಅನ್ಸಿದ್ರು ಸ್ಕಿಪ್ ಮಾಡ್ಬೋದು, ಅಂದರೆ ತೆಂಗಿನಕಾಯಿ ಮತ್ತು ಗೋಡಂಬಿ ಅದು ಬೇಡ ಅನ್ಸಿದ್ರೆ, ಬಟ್ ಹಾಕಿ ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ.
ಅದನ್ನ ಒಂದು ನಿಮಿಷ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಮೇಲೆ ನಾನು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು, ಒಂದು ಸಣ್ಣಗೆ ಹೆಚ್ಚಿರೋ ಅಂಥ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಟೊಮೆಟೊ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಖಾರನ ನಿಮ್ಮ ರುಚಿಗನುಸಾರವಾಗಿ, ನಿಮ್ಗೆ ಇನ್ನೂ ಖಾರ ಬೇಕನ್ಸಿದ್ರೆ ಇನ್ನೂ ಒಂದೆರಡು ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೋಬೋದು. ಇಲ್ಲ ಸಾಕು ಕರೆಕ್ಟ್ ಹದಕ್ಕೆ ಇದ್ದರೆ ಸಾಕು ಅನ್ಸಿದ್ರೆ ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಕರೆಕ್ಟಾಗಿರುತ್ತೆ. ನಾನು ಮಾಡ್ತಿರೋ ಅಂಥ ಪೊಂಗಲ್ ಏನಿದ್ ಏನಿದೆ ಇದು ಒಂದು ಮೂರರಿಂದ ನಾಲ್ಕು ಜನಕ್ಕೆ ಸಫಿಷಿಯೆಂಟಾಗಿ ಸಾಕಾಗುತ್ತೆ, ಅಷ್ಟು ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಪ್ರಮಾಣದಲ್ಲಿ ಬೇಕು ಆ ಪ್ರಮಾಣದಲ್ಲಿ ಅಳತೆಗಳನ್ನ ಹೆಚ್ಚು ಕಮ್ಮಿ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಉಪ್ಪು ಮತ್ತು ಅರಿಶಿನ ಹಾಕಿ ಟೊಮೆಟೊ ಈ ಥರ ಮೆತ್ತಗಾಗೋವರೆಗೂ ಕರ್ಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇದೆಷ್ಟು ಚೆನ್ನಾಗಿ ಬೇಯಿಸ್ಕೊತೀವಿ ಟೊಮೆಟೊ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ ಇದು ಪೊಂಗಲ್ಲು. ನೋಡಿ ಈಗ ಚೆನ್ನಾಗಿ ಬೆಂದಿದೆ. ಈಗ ಈ ರೀತಿ ಎಷ್ಟು ಮೃದುವಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿರುತ್ತೆ ಪೊಂಗಲ್ಲು. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ರೆಸಿಪಿಗಳು ಹಾಕ್ತಿರ್ತೀನಿ. ನಂತರ ಅವರೆಬೇಳೆ ಏನು ಬೇಯಿಸಿದ್ನಲ್ಲ ಅದು ನೀರು ತೆಗಿಬಾರ್ದು, ನೀರು ಸಮೇತ ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ನೋಡಿ ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ. ನಾನು ಒಂದು ಕಪ್ನಷ್ಟು ಬಿಸಿ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಬಿಸಿಬೇಳೆಬಾತ್ ಮಾಡಬೇಕಾರಾಗಲಿ ಮತ್ತು ಈ ಥರದ್ದು ಏನೇ ಐಟಮ್ ಕುದಿಯುತ್ತಾ ಇದೆ ಅಡುಗೆ ಅಂದಾಗ ತಣ್ಣೀರನ್ನ ಹಾಕಬಾರ್ದು, ಯಾವಾಗಲೂ ಬಿಸಿ ನೀರನ್ನ ಬಳಸಬೇಕು. ನೋಡಿ ಇಷ್ಟು ತೆಳು ಇರಬೇಕು, ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಈಗ ಸ್ವಲ್ಪ ಉಪ್ಪು ಸಪ್ಪೆ ಅನ್ನಿಸ್ತು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಮೇಲೆ ಕೊತ್ತಂಬರಿ ಸೊಪ್ಪು. ಪೊಂಗಲ್ ಅಂದರೆ ತುಪ್ಪ ಇಲ್ಲದೆ ಆಗಲ್ಲಲ್ವಾ, ಹಾಗಾಗಿ ಮೇಲ್ಗಡೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡ್ರೆ ಬಿಸಿ ಬಿಸಿ ಪೊಂಗಲ್ ರೆಡಿ ಆಯಿತು. ಮಿಸ್ಸೇ ಮಾಡಬೇಡಿ, ಅವರೆಬೇಳೆ ಸೀಸನ್ ಮುಗಿಯೋಷ್ಟ್ರೊಳಗೆ ಟ್ರೈ ಮಾಡಿ. ಖಂಡಿತ ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ. ಬಿಸಿ ಬಿಸಿ ನೈಟು ಡಿನ್ನರ್ಗೆ ಮತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ ಅದ್ಭುತವಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಡೈಜೆಷನ್ಗೆ ಲೈಟಾಗಿ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿದ್ದೆ ಅಂದಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ, ನಿಮ್ಗೆ ಇಷ್ಟ ಆಯಿತಾ, ಹೇಗೆ ಬಂತು ನಿಮಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ಮೇಲ್ಗಡೆ ಸ್ವಲ್ಪ ತುಪ್ಪನ ಸೇರಿಸಿ ಇದನ್ನು ಮೊಸರು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ರಾಯ್ತ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.